ಒಂದ್ ಕಡೆ ಬೆಂಗಳೂರನ್ನ ಬ್ರ್ಯಾಂಡ್ ಮಾಡ್ತೀವಿ, ಹಾಗ್ ಮಾಡ್ತೀವಿ, ಹೀಗ್ ಮಾಡ್ತೀವಿ ಅಂತ ರಾಜಕೀಯ ಮುಖಂಡರು ಜಪ ಮಾಡ್ತಿದ್ದಾರೆ. ಆದ್ರೆ ಮತ್ತೊಂದ್ ಕಡೆ ಇದೇ ಬ್ರ್ಯಾಂಡ್ ಬೆಂಗಳೂರಿನ ನೆಗೆಟಿವ್ ಸೈಡ್ ನೋಡಿದ್ರೆ ಯಾರ ಜೀವ ಯಾವಾಗ ಹೋಗುತ್ತೋ ಅನ್ನೋ ಡವಡವ ಶುರುವಾಗಿದೆ. ಅಷ್ಟಕ್ಕೂ ಬೆಂಗಳೂರಿನ ಆ ಡಾರ್ಕ್ ಸೈಡ್ ಏನಂತೀರಾ? ನೀವೇ ನೋಡಿ. ಸಿಲಿಕಾನ್ ಸಿಟಿ ಜನರೇ ಎಚ್ಚರ ಎಚ್ಚರ! ಜೀವ ಬಲಿಗಾಗಿ ಕಾದು ಕುಳಿತಿದೆ ಗುಂಡಿಗಳು. ಬ್ರ್ಯಾಂಡ್ ಬೆಂಗಳೂರಲ್ಲ ಡೇಂಜರ್ ಗುರು. ಬ್ರ್ಯಾಂಡ್ ಬೆಂಗಳೂರು ಬರ್ತಾ ಬರ್ತಾ ಸಿಕ್ಕಾಪಟ್ಟೆ ಬ್ಯಾಡ್ ಆಗ್ತಾ ಇದೆ. ಅದರಲ್ಲೂ ಸಾರ್ವಜನಿಕರ ಜೀವಕ್ಕೆ ಡೇಂಜರ್ ಆಗಿ ಬದಲಾಗ್ತಾ ಇದೆ. ಬೆಂಗಳೂರಲ್ಲಿ ಯಾವಾಗ ಏನಾಗುತ್ತೋ, ಯಾವ ರಸ್ತೆ ಅಗೀತಾರೋ, ಗುಂಡಿ ತೋಡ್ತಾರೋ ಅನ್ನೋ ಭಯ ಶುರುವಾಗಿದೆ. ಅದರಲ್ಲೂ ವಾಹನ ಸವಾರರಂತೂ ಜೀವ ಕೈಯಲ್ಲಿ ಹಿಡಿದು ಓಡಾಡಬೇಕಾಗಿದೆ. ಇನ್ನು ಮಳೆ ಬಂತಂದ್ರೆ ಮುಗ್ದೇ ಹೋಯ್ತು, ರಸ್ತೆಗೆ ಗಾಡಿ ಇಳ್ಸೋಕೆ ಢವಢವ ಶುರುವಾಗ್ಬಿಡುತ್ತೆ.
ಖಂಡಿತ 100ಕ್ಕೆ 100 ಸತ್ಯ ತಾವು ಹೇಳ್ತಾ ಇರೋದು. ಬೆಂಗಳೂರಿನಲ್ಲಿ ಎಲ್ಲ ರಸ್ತೆಗಳು ಗುಂಡಿಗಳು ಸಂಪೂರ್ಣವಾಗಿ ರಸ್ತೆ ಗುಂಡಿ ಬಿದ್ದು ಹಾಳಾಗೋಗಿದೆ. ಇವ್ರಿಗೆ ಒಂದು ಜವಾಬ್ದಾರಿ ಇಲ್ಲ. ಅದೇನೋ ಮೊನ್ನೆ ಪಾಲಿಕೆ ಬಜೆಟ್ನಲ್ಲಿ ಸಾವಿರಾರು ಕೋಟಿ ಅನುದಾನ ಮಾಡ್ತೀವಿ, ನಾವೇನೋ ಮಂಟು ಕಡ್ದು ಕಟ್ಟೆ ಹಾಕ್ತೀವಿ ಅಂತಾರಲ್ಲ, ಇವ್ರಿಗೆ ನಾಚಿಕೆ ಮಾನ ಮರ್ಯಾದಿಲ್ಲ ಅಲ್ಲ ರೀ. ಒಂದು ಎಲ್ಲಾರ ಒಂದು ರಸ್ತೆ ಪಾಪ ನಾವೇನು ಒಂದ್ ಸ್ವಲ್ಪನಾರು ಏಜ್ ಇದೆ ಪಾಪ, ಏಜ್ ಆಗಿರೋರು ಚಿಕ್ಕ ತುಂಬ ವಯಸ್ಸಾಗಿರೋರು ಓಡಾಡ್ತಾರೆ, ಅವ್ರೇನಾರ ಅಕಸ್ಮಾತ್ ಸ್ಲಿಪ್ ಆಗಿ ಬಿದ್ದರೆ ಯಾರ್ರೀ ಜವಾಬ್ದಾರಿ?
ಅದ್ರ ಬಗ್ಗೆ ಒಂದು ಸ್ವಲ್ಪ ಲೋಪ ಆಗಿದೆ. ಕಾಂಟ್ರಾಕ್ಟರ್ಗಳು ಸರಿಯಾಗಿ ಬರೋದಿಲ್ಲ, ಕೆಲಸಗಾರರು ಇರ್ತಾರೆ, ಅವ್ರು ಬಂದು ನಿಂತ್ಕೊಂಡು ಯಾರು ನೋಡ್ತಾ ಇಲ್ಲ ಅದನ್ನು. ಅದರಿಂದ ಅದನ್ನು ಮತ್ತು ತುಂಬ ಧೂಳು ಬರ್ತಾ ಇದೆ ಈ ರಸ್ತೆಯಲ್ಲಿ. ಇವಾಗ ಶುರುವಾದಾಗಿಂದ ಸುಮಾರು ಒಂದು 15-20 ದಿವಸ ಆಯಿತು. 20 ದಿವಸದಿಂದ ಮಳೆ ನೀರು ಬಿಟ್ಟರೆ ಇನ್ಯಾವುದನ್ನು ನೀರು ಹಾಕ್ತಾ ಇಲ್ಲ ಅವರು. ಧೂಳು ಬರ್ತಾ ಇದೆ ಸಿಕ್ಕಾಪಟ್ಟೆ. ಓಡಾಡೋರಿಗೆಲ್ಲ, ಈ ಅಕ್ಕಪಕ್ಕದ ಸ್ಥಳೀಯ ನಿವಾಸಿಗಳಿಗೆಲ್ಲ ಈ ಧೂಳು ಕುಡ್ಕೊಂಡು ಅಸ್ತಮಾ, ವಯಸ್ಸಾದವ್ರಿಗೆ ಸ್ವಲ್ಪ ಆರೋಗ್ಯ ಕೆಡ್ತಾ ಇರೋದು, ಇಂಥವೆಲ್ಲ ಆಗ್ತಾ ಇದೆ.
ಕಾಮಗಾರಿ ಹೆಸರಲ್ಲಿ ಬೆಂಗಳೂರು ಕುಳಗೆಟ್ಟು ಹೋಗಿದೆ. ಗಲ್ಲಿ ಗಲ್ಲಿಗಳು ಕೂಡ ಗುಂಡಿಮಯವಾಗಿದೆ. ಅಭಿವೃದ್ಧಿ ಹೆಸರಿನಲ್ಲಿ ಬೆಂಗಳೂರು ಸವಾರರ ಜೀವಕ್ಕೆ ಅಪಾಯ ತರ್ತಾ ಇದೆ. ಒಂದ್ ಕಡೆ ಅನೇಕ ವರ್ಷಗಳಿಂದ ನಡೀತಾ ಇರೋ ಮೆಟ್ರೋ ಕಾಮಗಾರಿ, ಅಲ್ಲಲ್ಲಿ ಸುರಕ್ಷತೆ ಇಲ್ಲದೆ ಗುಂಡಿ ಅಗಿದು ನಡೆಸ್ತಾ ಇರೋ ವೈಟ್ ಟಾಪಿಂಗ್, ಒಳಚರಂಡಿ ಕೆಲಸ. ಅಭಿವೃದ್ಧಿ ಕೆಲಸ ಓಕೆ, ಆದ್ರೆ ಯಾವುದೇ ಸುರಕ್ಷತಾ ಕ್ರಮಗಳನ್ನ ತೆಗೆದುಕೊಳ್ಳದೆ ಇರುವುದು ದೊಡ್ಡ ಅನಾಹುತಗಳಿಗೆ ಬುಲಾವ್ ಕೊಟ್ಟಂತಿದೆ. ಜನವರಿಯಿಂದ ಇಲ್ಲಿವರೆಗೆ ಪ್ರಮುಖ ಪ್ರಕರಣಗಳನ್ನ ನೋಡೋದಾದ್ರೆ, Danger Bengaluru, metro viaduct ಬಿದ್ದು ಆಟೋ ಚಾಲಕ ಸಾವು. ದಿನಾಂಕ 17/4/2025 ರಸ್ತೆ ಗುಂಡಿಯಲ್ಲಿ ಬಿದ್ದು ಬೈಕ್ ಸವಾರನಿಗೆ ಗಾಯ. ದಿನಾಂಕ 5/1/2025 ಸೆಂಟ್ರಿಂಗ್ ಕಂಬ ಬಿದ್ದು ಯುವತಿ ಸಾವು. ದಿನಾಂಕ 23/3/2025 ಮರ ಬಿದ್ದು ಪುಟ್ಟ ಕಂದಮ್ಮನ ಸಾವು. ದಿನಾಂಕ 18/3/2025 ಕರೆಂಟ್ ಕಂಬ ಬಿದ್ದು ಇಬ್ಬರು ಮಹಿಳೆಯರು ಸಾವು. ಒಟ್ನಲ್ಲಿ ಬ್ರ್ಯಾಂಡ್ ಬ್ರ್ಯಾಂಡ್ ಅಂತ ಫೇಮಸ್ ಆಗ್ತಿರೋ ಬೆಂಗಳೂರಿಗೆ ಈಗ ಗುಂಡಿ ಗಂಡಾಂತರ ಬ್ಯಾಡ್ ನೇಮ್ ತರ್ತಿದೆ. ಈಗಲಾದ್ರೂ ಈ ಬಗ್ಗೆ ಅಧಿಕಾರಿಗಳು ಎಚ್ಚೆತ್ತು ಸೇಫ್ಟಿ ಕ್ರಮಗಳನ್ನ ತೆಗೆದುಕೊಳ್ಳಿ. ಇಲ್ಲದೆ ಹೋದ್ರೆ ಡೇಂಜರ್ ಗುಂಡಿಗಳಿಂದ ಇನ್ನೊಂದಷ್ಟು ಜೀವಕ್ಕೆ ಕುತ್ತು ಬರೋದ್ರಲ್ಲಿ ಅನುಮಾನನೇ ಇಲ್ಲ. Charan Moodbidri, Metro Bureau, Guarantee News, Bengaluru.